ಮೇಲ್ಮನೆಗೆ ಸದಸ್ಯರ ಆಯ್ಕೆ ಪ್ರಕ್ರಿಯೆ ಪಕ್ಷದ ಒತ್ತಡಕ್ಕೆ ಸಿಲುಕಿ ಮೇಲ್ಮನೆಯ ಘನತೆ ಕೆಳಗಿಳಿಯುವ ಹಾಗಾಗಲಿದೆಯಾ? ಮೇಲ್ಮನೆಯ ಎಲ್ಲಾ ಕೋಟಾಗಳಿಗೂ ಪಕ್ಷದ ಕಾರ್ಯಕರ್ತರನ್ನೇ ಆಯ್ಕೆ ಮಾಡಿದ್ರೆ ಮತ್ತೆ ಬುದ್ಧಿಜೀವಿಗಳು, ಚಿಂತಕರು ಮೇಲ್ಮನೆಗೆ ಬರೋದು ಹೇಗೆ? ಈಗಾಗಲೇ ಮೇಲ್ಮನೆಯ ಗುಣಮಟ್ಟ ಕೆಳಗ್ ಬರ್ತಿರುವಾಗ ಈಗಲಾದ್ರೂ ಅರ್ಹ ಬುದ್ಧಿಜೀವಿಗಳಿಗೆ ಅವಕಾಶ ಕೊಡುವ ಬಗ್ಗೆ ತಕರಾರು ಯಾಕೆ? ಪಕ್ಷದ ಕಾರ್ಯಕರ್ತರಿಗೆ ಇರುವ ನಿಜವಾದ ನೂರು ಅವಕಾಶಗಳನ್ನ ತಪ್ಪಿಸಿ ಈಗ ಇದ್ರಲ್ಲೇ ಅವರಿಗೆ ಅವಕಾಶ ಕಲ್ಪಿಸೋಕೆ ಹಠ ಹಿಡಿದಿರೋರ ನಿಜವಾದ ಉದ್ದೇಶ ಏನು? ಎಂಪಿ, ಎಂಎಲ್ಎ, ಪಕ್ಷದ ಪದಾಧಿಕಾರಿ ಮತ್ತಿತರ ಅಧಿಕಾರದ ಸ್ಥಾನಗಳಿಗೆಲ್ಲ ಪ್ರಭಾವಿಗಳ ಕುಟುಂಬಗಳ ಮನೆಯವರಿಗೆ ಮಣೆ ಹಾಕುವ ಕಾಂಗ್ರೆಸ್ ನಾಯಕರಿಗೆ ಈಗ ದಿಢೀರನೆ ಕಾರ್ಯಕರ್ತರ ನೆನಪಾಗಿರುವುದು ಬಹಳ ವಿಚಿತ್ರ ಅಲ್ವಾ? ಮೇಲ್ಮನೆ ಅಂತ ಗೌರವಿಸಲ್ಪಡುವ ವಿಧಾನ ಪರಿಷತ್ಗೆ ಪ್ರತಿನಿಧಿಗಳ ಆಯ್ಕೆ ಪ್ರಕ್ರಿಯೆಗಳು ಆರಂಭ ಆದಾಗ್ಲೆಲ್ಲ ಈ ಮನೆಯ ಪ್ರಸ್ತುತತೆ ಚರ್ಚೆಗೆ ಬರುತ್ತೆ. ಜನರಿಂದ ನೇರವಾಗಿ ಆಯ್ಕೆಯಾಗುವ ಜನಪ್ರತಿನಿಧಿಗಳಿಗೆ ಅಂದ್ರೆ ವಿಧಾನಸಭೆಗೆ ಮಾರ್ಗದರ್ಶನ ನೀಡುವುದಕ್ಕಾಗಿಯೇ ವಿಧಾನ ಪರಿಷತ್ ಎನ್ನುವ ಚಿಂತಕರ ಚಾವಡಿಯನ್ನ ಕೆಲವು ರಾಜ್ಯಗಳು ಅಳವಡಿಸಿಕೊಂಡಿವೆ. ಇದಕ್ಕಾಗಿ ಪ್ರತಿ ವರ್ಷ ಆಯಾ ಸರ್ಕಾರ ಕೋಟ್ಯಾಂತರ ರೂಪಾಯಿಯನ್ನ ವ್ಯಯ ಮಾಡುತ್ತೆ. ಇದರರ್ಥ ವಿಧಾನ ಪರಿಷತ್ತನ್ನ ಅಳವಡಿಸಿಕೊಳ್ಳದ ರಾಜ್ಯಗಳ ಆಡಳಿತ ವ್ಯವಸ್ಥೆ ಕುಲುಗೆಟ್ಟು ಹೋಗಿದೆ ಅಂತಲ್ಲ. ಹಾಗೇನೆ ವಿಧಾನ ಪರಿಷತ್ ಸದಸ್ಯರಿರುವ ರಾಜ್ಯದ ಆಡಳಿತ ಸಂಪೂರ್ಣ ಸುವ್ಯವಸ್ಥಿತವಾಗಿದೆ ಅನ್ನುವಂತೇನೂ ಇಲ್ಲ. ವಿಧಾನ ಪರಿಷತ್ ಸದಸ್ಯರ ಆಯ್ಕೆಗಾಗಿ ನಡೀತಿರುವ ಕೆಟ್ಟ ರಾಜಕೀಯಗಳನ್ನ ಗಮನಿಸಿದ್ರೆ ಮತ್ತು ಹಾಗೆ ಆಯ್ಕೆಯಾದ ಪ್ರತಿನಿಧಿಗಳು ಪರಿಷತ್ನೊಳಗೆ ವರ್ತಿಸ್ತಿರುವ ರೀತಿಯನ್ನ ನೋಡಿದ್ರೆ ನಿಜಕ್ಕೂ ವಿಧಾನ ಪರಿಷತ್ ತನ್ನ ಉದ್ದೇಶವನ್ನ ಸಾಧಿಸಿಕೊಂಡಿದ್ಯಾ ಅನ್ನೋ ಪ್ರಶ್ನೆ ಏಳುತ್ತೆ. ಅಲ್ಲಿನ ಸದಸ್ಯರ ವರ್ತನೆ ಮೇಲ್ಮನೆಯ ಗೌರವವನ್ನ ಎಂದೋ ನುಚ್ಚುನೂರು ಮಾಡಿದೆ. ವಿಧಾನ ಪರಿಷತ್ತನ್ನ ಮುಚ್ಚಿಬಿಡಿ ಎನ್ನುವ ಮಾತುಗಳು ಇದೀಗ ನಾಡಿನ ಚಿಂತಕರ ವಲಯದಿಂದಲೇ ವ್ಯಾಪಕವಾಗಿ ಕೇಳಿಬರ್ತಿದೆ. ವಿಧಾನಸಭೆಯಲ್ಲಿ ಟಿಕೆಟ್ ವಂಚಿತರಾಗಿರುವ ಅಥವಾ ನೇರವಾಗಿ ಆಯ್ಕೆಯಾಗೋಕೆ ವಿಫಲರಾಗುವ, ಪಕ್ಷಕ್ಕೆ ಆರ್ಥಿಕವಾಗಿ ನೆರವಾಗುವ ಜನರನ್ನ ಗುರುತಿಸಿ ಅವರನ್ನ ವಿಧಾನ ಪರಿಷತ್ಗೆ ಕಳಿಸೋದು ಸಾಮಾನ್ಯ. ಇವರು ವಿಧಾನಸಭೆಗೆ ಮಾರ್ಗದರ್ಶಿಗಳಾಗೋದು ಪಕ್ಕಕ್ಕಿರ್ಲಿ, ಇವರಿಗೆ ಸೂಕ್ತ ಮಾರ್ಗದರ್ಶನದ ಅಗತ್ಯ ಇರುತ್ತೆ. ಕಳೆದ ವರ್ಷ ಡಿಸೆಂಬರ್ನಲ್ಲಿ ವಿಧಾನ ಪರಿಷತ್ನಲ್ಲಿ ಓರ್ವ ಪ್ರತಿನಿಧಿ ತನ್ನ ಸಹೋದ್ಯೋಗಿಯನ್ನ ಅಶ್ಲೀಲವಾಗಿ ನಿಂದಿಸಿ ಸುದ್ದಿಯಾದ್ರು. ಈ ಘಟನೆ ಒಟ್ಟು ಕಲಾಪದ ಉದ್ದೇಶವನ್ನೇ ಬುಡಮೇಲು ಮಾಡ್ತು. ಜನಪ್ರತಿನಿಧಿಗಳು ಹೇಗಿರಬಾರದು ಅನ್ನೋದಕ್ಕೆ ಅಂದು ಅವರು ಮಾದರಿಯಾದ್ರು. ಇಂತಹ ವಿಧಾನ ಪರಿಷತ್ತನ್ನ ಯಾಕೆ ಬರ್ಖಾಸ್ತು ಮಾಡಬಾರದು? ಈ ಮೂಲಕ ಕಲಾಪದ ಸಮಯ ಮತ್ತು ವೆಚ್ಚ ಎರಡೂ ಉಳಿದಂತಾಗತ್ತೆ ಎನ್ನುವ ಅಭಿಪ್ರಾಯ ಇತ್ತೀಚೆಗೆ ತೀವ್ರ ಬಲ ಪಡಿತಾ ಇದೆ. ಇದೀಗ ವಿಧಾನ ಪರಿಷತ್ಗೆ ಸರ್ಕಾರ ಮಾಡೋಕೆ ಮುಂದಾಗಿರುವ ನಾಮನಿರ್ದೇಶನ ಮತ್ತೆ ಚರ್ಚೆಯ ಕೇಂದ್ರವಾಗಿದೆ. ಈ ಸ್ಥಾನಕ್ಕಾಗಿ ಪಕ್ಷದೊಳಗಿರುವ ಸ್ಪರ್ಧೆಯೇ ಯಾರನ್ನೂ ಆಯ್ಕೆ ಮಾಡಲಾಗದ ಸ್ಥಿತಿಯನ್ನ ಸರ್ಕಾರಕ್ಕೆ ತಂದೊದಗಿಸಿದೆ. ಎರಡು ದಿನಗಳ ಹಿಂದೆ ನಾಲ್ವರ ಹೆಸರನ್ನ ಅಂತಿಮವಾಗಿಸೋಕೆ ಕಾಂಗ್ರೆಸ್ ಯಶಸ್ವಿ ಆಯಿತಾದ್ರೂ ಕೊನೆ ಕ್ಷಣದಲ್ಲಿ ಅದಕ್ಕೆ ತಡೆ ಬಿದ್ದಿದೆ. ನಾಮಕರಣದಲ್ಲಿ ಪಕ್ಷದಲ್ಲಿ ದುಡಿದವರನ್ನ ಕಡೆಗಣಿಸಲಾಗಿದೆ ಎನ್ನುವ ಟೀಕೆ, ಆಕ್ರೋಶ ಕೇಳಿ ಬಂದ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಕೊನೆ ಕ್ಷಣದಲ್ಲಿ ಪಟ್ಟಿಯನ್ನ ತಡೆ ಹಿಡಿದಿದೆ ಅಂತ ಹೇಳಲಾಗ್ತಿದೆ. ರಾಜ್ಯ ವಿಧಾನ ಪರಿಷತ್ನಲ್ಲಿ ಒಟ್ಟು ಎಪ್ಪತ್ತೈದು ಸದಸ್ಯ ಬಲ ಇದ್ದು, ಇವರಲ್ಲಿ ಸುಮಾರು ಇಪ್ಪತ್ತೈದು ಮಂದಿಯನ್ನ ವಿಧಾನಸಭಾ ಸದಸ್ಯರು ಆಯ್ಕೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ರಾಜಕೀಯ ಪೈಪೋಟಿಗಳಿರುವುದು ಸಹಜ. ಇಲ್ಲಿ ಪಕ್ಷ ರಾಜಕೀಯದಲ್ಲಿ ದುಡಿದವರಿಗೆ ಆಯಾ ರಾಜಕೀಯ ಪಕ್ಷಗಳು ಅವಕಾಶ ನೀಡಿದ್ರೆ ಅದನ್ನ ತಿರಸ್ಕರಿಸುವಂತಿಲ್ಲ.
ಈ ಸಂದರ್ಭದಲ್ಲೂ ಮೇಲ್ಮನೆಯ ಮೇಲೆ ಜನರಿಗಿರುವ ಗೌರವವನ್ನ ಪರಿಗಣಿಸಿ ಪಕ್ಷದೊಳಗಿರುವ ಹಿರಿಯ ಮುತ್ಸದ್ದಿ ರಾಜಕಾರಣಿಗಳಿಗೆ, ಅರ್ಹತೆ ಇದ್ದು ನೇರ ಚುನಾವಣೆಯನ್ನ ಎದುರಿಸಲಾಗದವರಿಗೆ, ಪ್ರಾತಿನಿಧ್ಯದ ಕೊರತೆ ಎದುರಿಸುವ ಸಮುದಾಯಗಳಿಗೆ ಅವಕಾಶ ನೀಡೋದು ರಾಜಕೀಯ ಪಕ್ಷಗಳ ಹೊಣೆಗಾರಿಕೆಯಾಗಿದೆ. ಇಪ್ಪತ್ತೈದು ಮಂದಿಯನ್ನ ಸ್ಥಳೀಯಾಡಳಿತ ಮತ್ತು ಹದಿನಾಲ್ಕು ಮಂದಿಯನ್ನ ಪದವೀಧರ ಮತ್ತು ಶಿಕ್ಷಣ ಕ್ಷೇತ್ರಗಳಿಂದ ಆಯ್ಕೆ ಮಾಡಲಾಗುತ್ತೆ. ಉಳಿದಂತೆ ಹನ್ನೊಂದು ಮಂದಿ ನಾಮನಿರ್ದೇಶನ ಸದಸ್ಯರಿರ್ತಾರೆ. ವಿಧಾನ ಪರಿಷತ್ನ ಘನತೆ ಗೌರವಗಳ ಅಳಿವು ಉಳಿವಿನಲ್ಲಿ ಈ ನಾಮಕರಣ ಸದಸ್ಯರ ಪಾತ್ರ ಬಹುದೊಡ್ಡದಾಗಿರುತ್ತೆ. ಪದವೀಧರ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಚುನಾವಣೆಯನ್ನು ಎದುರಿಸೋದು ಕಡ್ಡಾಯ. ಆದರೆ ವಿಜ್ಞಾನಿಗಳು, ಹಿರಿಯ ಸಾಹಿತಿಗಳು, ಕವಿಗಳು, ಪತ್ರಕರ್ತರು, ಸಮಾಜ ವಿಜ್ಞಾನಿಗಳು ಇವರನ್ನ ಸರ್ಕಾರವೇ ಗುರುತಿಸಿ ಮೇಲ್ಮನೆಗೆ ಕರೆಸಿಕೊಂಡು ಅವರಿಂದ ಸಲಹೆ ಸೂಚನೆಗಳನ್ನ ಪಡಿಬೇಕು. ಇದೀಗ ಅಂತಹ ನಾಲ್ಕು ಸ್ಥಾನಗಳಿಗಾಗಿ ಆಯ್ಕೆ ಪ್ರಕ್ರಿಯೆ ಚಾಲನೆಯಲ್ಲಿದೆ. ಈ ನಾಮಕರಣವನ್ನ ಮಾಡಬೇಕಾದವರು ರಾಜ್ಯಪಾಲರು. ರಾಜ್ಯ ಸರ್ಕಾರ ಸೂಚಿಸಿದವರನ್ನ ಇವರು ನಾಮಕರಣ ಮಾಡ್ತಾರೆ. ನಾಮನಿರ್ದೇಶನಗೊಂಡವರ ಮೇಲೆ ವೈಯಕ್ತಿಕವಾಗಿ ಕಳಂಕಗಳಿರೋದು ಕಂಡು ಬಂದ್ರೆ ಅದನ್ನ ತಡೆ ಹಿಡಿಯುವ ಅಧಿಕಾರವೂ ರಾಜ್ಯಪಾಲರಿಗಿದೆ. ಆದರೆ ಇಲ್ಲಿ ಅಂತಿಮಗೊಳಿಸಿದ ಪಟ್ಟಿಯನ್ನ ರಾಜ್ಯಪಾಲರು ತಡೆ ಹಿಡಿಯುವ ಮೊದಲೇ ಕಾಂಗ್ರೆಸ್ ಹೈಕಮಾಂಡ್ ಪಟ್ಟಿಯನ್ನ ತಡೆ ಹಿಡಿದಿದೆ ಮತ್ತು ಪಕ್ಷದಲ್ಲಿ ದುಡಿದವರಿಗೆ ಆದ್ಯತೆ ನೀಡಬೇಕು ಎನ್ನುವ ಕಾರಣ ಇದರ ಹಿಂದಿದೆ ಎನ್ನುವ ಮಾತುಗಳು ಕೇಳಿಬರ್ತಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದ ಹಲವರಿಗೆ ಈಗಾಗಲೇ ವಿಧಾನ ಪರಿಷತ್ನಲ್ಲಿ ಅವಕಾಶವನ್ನ ನೀಡಲಾಗಿದೆ. ಇದೀಗ ನಡೀತಿರುವ ನಾಮಕರಣ ತನ್ನ ಉದ್ದೇಶವನ್ನ ಸಾಧಿಸಿಕೊಳ್ಬೇಕಾದ್ರೆ ಅರ್ಹ ಅಭ್ಯರ್ಥಿಗಳನ್ನ ಸೂಚಿಸೋದು ಸರ್ಕಾರದ ಹೊಣೆಗಾರಿಕೆಯಾಗಿದೆ. ಅರ್ಹ ಅಭ್ಯರ್ಥಿ ಅಂತಂದ್ರೆ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಲ್ಲ ಅನ್ನೋದು ಹೈಕಮಾಂಡ್ಗೆ ಪ್ರತ್ಯೇಕವಾಗಿ ತಿಳಿಸ್ಕೊಡ್ಬೇಕಾದ ಅಗತ್ಯವೇನೂ ಇಲ್ಲ. ಆದ್ರೆ ಈ ಹಿಂದೆ ಈ ನಿಯಮವನ್ನ ಕಡ್ಡಾಯವಾಗಿ ಪಾಲಿಸ್ಕೊಂಡು ಬರದೇ ಇದ್ದದ್ರಿಂದ ಈ ಬಾರಿಯೂ ನಿಯಮ ಪಾಲನೆಯ ಅಗತ್ಯವೇನಿದೆ ಎನ್ನುವ ಪ್ರಶ್ನೆಯನ್ನ ಪಕ್ಷದ ಕಟ್ಟ ಅನುಯಾಯಿಗಳು ಕೇಳ್ತಿದ್ದಾರೆ. ಅಷ್ಟಕ್ಕೂ ಪಕ್ಷದ ಸರ್ಕಾರ ಇರುವಾಗ ಪಕ್ಷದ ಕಾರ್ಯಕರ್ತರಿಗೆ ಎಲ್ಲೆಡೆಯೂ ಪ್ರಾತಿನಿಧ್ಯ ಕಲ್ಪಿಸುವ ಅವಕಾಶ ಇರುತ್ತೆ. ಆದ್ರೆ ನಿಜವಾಗಿ ಅವರಿಗೆ ಸ್ಥಾನ ಕೊಡಬೇಕಾದಲ್ಲಿ ಕೊಡದೇ ಇರೋದ್ರಿಂದಾನೇ ಈಗ ಇಲ್ಲಿ ಕಾರ್ಯಕರ್ತರಿಗೆ ಅವಕಾಶ ಎಂಬ ಹೊಸ ಡ್ರಾಮಾ ಶುರು ಮಾಡಲಾಗಿದೆಯಾ? ಕಾರ್ಯಕರ್ತರಿಗೆ ಹುದ್ದೆ, ಟಿಕೆಟ್, ಸ್ಥಾನಮಾನ ಕೊಡಬೇಕಾದ ಹತ್ತಾರು ಕಡೆ ಪ್ರಭಾವಿಗಳ ಕುಟುಂಬದವರಿಗೆ, ಅವರ ಹಿಂಬಾಲಕರಿಗೆ ಅದನ್ನ ಕೊಟ್ಟು ಈಗ ಚಿಂತಕರ ಚಾವಡಿಯಾದ ಮೇಲ್ಮನೆಗೆ ಆಯ್ಕೆ ಮಾಡುವಾಗ ಕಾರ್ಯಕರ್ತರೇ ಆಗಬೇಕು ಅಂತ ಹೇಳೋದು ಹಾಸ್ಯಾಸ್ಪದವಾಗಿದೆ. ಸರ್ಕಾರ ಕಾಂಗ್ರೆಸ್ನದ್ದೇ ಇರುವಾಗ ಕಾರ್ಯಕರ್ತರಿಗೆ ಹುದ್ದೆ, ಅಧಿಕಾರ ಕೊಡೋಕೆ ನೂರು ಬೇರೆ ಅವಕಾಶಗಳಿರತ್ತೆ. ಅಲ್ಲೆಲ್ಲ ಈಗಾಗಲೇ ದಶಕಗಳಿಂದ ಅಧಿಕಾರ ಅನುಭವಿಸುತ್ತಿರುವ ಹಿರಿಯರ ಮಕ್ಕಳಿಗೆ, ಪತ್ನಿಗೆ, ಅಣ್ಣ ತಮ್ಮಂದರಿಗೆ ಅಥವಾ ಅವರು ಸೂಚಿಸಿದವರಿಗೆ ಕೊಡೋದು ಕಾಂಗ್ರೆಸ್ನಲ್ಲಿ ಸಾಮಾನ್ಯ ಎನ್ನುವಂತಾಗಿದೆ. ಆದ್ರೆ ಅದಕ್ಕೆ ಯಾವ ಪ್ರಬಲ ಆಕ್ಷೇಪವೂ ಇಲ್ಲ. ಈಗ ಚಿಂತಕರು, ಬುದ್ಧಿಜೀವಿಗಳಿಗೆ ಕೊಡಬೇಕಾದ ಸ್ಥಾನಕ್ಕೆ ಪಕ್ಷದ ಕಾರ್ಯಕರ್ತರನ್ನೇ ಆಯ್ಕೆ ಮಾಡಿ ಅಂತ ತಗಾದೆ ತೆಗಿತಿರೋದು ವಿಪರ್ಯಾಸ. ಸಂಭಾವ್ಯ ಪಟ್ಟಿಯಲ್ಲಿ ಕನಿಷ್ಠ ಓರ್ವ ಪತ್ರಕರ್ತರ ಹೆಸರಾದರೂ ಕಾಣಿಸಿಕೊಂಡಿರುವುದು ಸಮಾಧಾನ ತರುವ ವಿಷಯ. ಇತ್ತೀಚಿನ ದಿನಗಳಲ್ಲಿ ವಿಧಾನ ಪರಿಷತ್ನಲ್ಲಿ ಯೋಗ್ಯ ಜನಪ್ರತಿನಿಧಿಗಳ ಕೊರತೆ ಎದ್ದು ಕಾಣ್ತಿದೆ. ಪರಿಣಾಮವಾಗಿಯೇ ಪರಿಷತ್ನ ಕಲಾಪಗಳಲ್ಲಿ ಮೂರನೇ ದರ್ಜೆಯ ಭಾಷೆ ಹೆಚ್ಚು ಹೆಚ್ಚು ಪ್ರಯೋಗವಾಗತೊಡಗಿದೆ. ಸಮಾಜದ ಮುತ್ಸದ್ದಿ ರಾಜಕಾರಣಿಗಳು ಮತ್ತು ತಜ್ಞರ ಆಯ್ಕೆಯ ಕೊರತೆನೇ ಇದಕ್ಕೆ ಮುಖ್ಯ ಕಾರಣ. ಮೇಲ್ಮನೆಯ ಘನತೆಯನ್ನ ಮತ್ತೆ ಮೇಲೆತ್ತಬೇಕಾದ್ರೆ ಸರ್ಕಾರ ನಾಮನಿರ್ದೇಶನದ ಸಂದರ್ಭದಲ್ಲಿ ಸಂವಿಧಾನ ಮತ್ತು ಜಾತ್ಯತೀತತೆಯ ಮೇಲೆ ನಂಬಿಕೆಯನ್ನ, ಬದ್ಧತೆಯನ್ನ ಇಟ್ಟುಕೊಂಡಿರುವ, ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ತಜ್ಞರನ್ನೇ ಗಣನೆಗೆ ತೆಗೆದುಕೊಳ್ಳಬೇಕು. ರಾಜಕೀಯ ಕ್ಷೇತ್ರದಲ್ಲಿ ಶೋಷಿತರಿಗಾಗಿ, ರೈತರಿಗಾಗಿ ಹೋರಾಟ ನಡೆಸಿದ ನಾಯಕರನ್ನು ಈ ಸಂದರ್ಭದಲ್ಲಿ ಪರಿಗಣಿಸಬಹುದು. ಒಟ್ನಲ್ಲಿ ವಿಧಾನ ಪರಿಷತ್ ಎನ್ನುವ ಗುಬ್ಬಚ್ಚಿ ಸರ್ಕಾರದ ಮುಷ್ಟಿಯೊಳಗಿದೆ. ಅದು ಬದುಕಿದೆಯೋ ಸತ್ತಿದೆಯೋ ಅನ್ನೋದನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ತೀರ್ಮಾನಿಸಬೇಕು. ಕಾಂಗ್ರೆಸ್ ಹೈಕಮಾಂಡ್ ಈ ನಿಟ್ಟಿನಲ್ಲಿ ಅವರಿಗೆ ಪೂರ್ಣ ನೈತಿಕ ಬೆಂಬಲವನ್ನು ನೀಡಬೇಕು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.